ಅನಾದಿ ಕಾಲದಿಂದಲೂ ಗಾಣಿಗರೇ ದೇವರಿಗೆ ಎಣ್ಣೆಯನ್ನು ನೀಡ್ತಿದ್ದದ್ದು. ಮಾರುಕಟ್ಟೆಯಲ್ಲಿ ಸಿಗುವ ಎಣ್ಣೆಯಲ್ಲಿ ದೀಪದ ಎಣ್ಣೆ ಅಂತೇಳಿ ಬರೀತಾರೆ ಬಿಟ್ಟರೆ ಎಳ್ಳೆಣ್ಣೆ ಅಂತೇಳಿ ಎಲ್ಲಿ ಕೂಡ ಬರೆಯುವುದಿಲ್ಲ. ಈಗ ಎಲ್ಲಿಯೋ ಒಂದು ಮಾಂಸದಲ್ಲಿ ಕಾಯಿಸಿದ ಎಣ್ಣೆ ರೀಸೈಕಲ್ ಆಗಿ ನಾವು ದೇವರಿಗೆ ಸಮರ್ಪಣೆ ಮಾಡುವುದು ಎಷ್ಟು ಸರಿ ಅಂತೇಳಿ ನಾವು ವಿಚಾರ ಮಾಡಬೇಕು.
ದೇವಸ್ಥಾನಕ್ಕೆ ಕಲಬೆರಕೆ ಎಣ್ಣೆ ಬರ್ತದೆ ಅಂತೇಳಿ ನಮ್ಮ ಮಾಹಿತಿ ಇತ್ತು. ಶುದ್ಧ ಎಣ್ಣೆ ಅಂತ ಹೇಳಿದರೆ ಶುದ್ಧ ಎಣ್ಣೆ ಆಗಬೇಕು.
ಪ್ರತಿಯೊಂದು ದೇವಸ್ಥಾನದಲ್ಲೂ ಅರ್ಚಕರನ್ನು ಗಮನಿಸಿದರೆ ಅವರಿಗೆ ಹೃದಯ ಸಂಬಂಧ ಅಥವಾ ಶ್ವಾಸಕೋಶ ಸಂಬಂಧ ಕಾಯಿಲೆಗಳು ಇರ್ತದೆ. ಅದಕ್ಕೆ ಪ್ರಮುಖ ಕಾರಣ ಈ ಕಲಬೆರಕೆ ಎಣ್ಣೆ.
ಹಲವಾರು ಭಕ್ತರ ಬೇಡಿಕೆಯಂತೆ, ನಮ್ಮ ಅರ್ಚಕರ ಬೇಡಿಕೆಯಂತೆ ಇವತ್ತಿಂದ ನಾವು ಶುದ್ಧ ಎಣ್ಣೆಯನ್ನು ಉಪಯೋಗಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದೇವೆ.
50 ರೂಪಾಯಿದು, 100 ರೂಪಾಯಿದು, 250 ರೂಪಾಯಿದು, 500 ರೂಪಾಯಿದು ಈ 4 ವಿಧದಲ್ಲಿ ಮಾಡಿದ್ದಾರೆ.
ಕೆಲವು ಜನ ಹೇಳಿದರು ಅದು ಬಡವರಿಗೆ ಹೊರೆ ಆಗ್ತದೆ ಅಂತೇಳಿ. 100 ಎಣ್ಣೆ ಕೊಡುವಲ್ಲಿ ನೀವು 50 ಕೊಡಿ, ಆದರೆ ಶುದ್ಧ ಎಣ್ಣೆಯನ್ನು ದೇವರಿಗೆ ಸಮರ್ಪಕ ಮಾಡಿ.
ಈ ಎಣ್ಣೆಯಲ್ಲಿ ನಾವು ಶುದ್ಧತೆಯನ್ನು ಕಾಪಾಡಿಕೊಂಡು ಮಹಾಲಿಂಗೇಶ್ವರನ ಇಚ್ಛೆಯಂತೆ ಮಹಾಲಿಂಗೇಶ್ವರನಿಗೆ ಸಮರ್ಪಿಸುವ ಮೂಲಕ ನಮ್ಮ ಜೀವನವೇ ಬೆಳಗಿ ಲೋಕ ಕೂಡ ಕಲ್ಯಾಣವಾಗುವಂತೆ ಅನುಗ್ರಹಿಸಬೇಕು ಅಂತೇಳಿ ಪ್ರಾರ್ಥನೆಗಳು.
ಮಹತೋಬಾರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ನಿತ್ಯ ನೂರಾರು ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಬಂದಂತಹ ಭಕ್ತಾದಿಗಳು ದೇವರಿಗೆ ಭಕ್ತಿಯಿಂದ ಎಳ್ಳೆಣ್ಣೆಯನ್ನು ಒಂದು ಸಮರ್ಪಿಸುವಂಥ ಒಂದು ಸಂಪ್ರದಾಯವನ್ನು ಬಹಳ ಹಿಂದಿನಿಂದಲೇ ಒಂದು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಆದರೆ ನಾವು ಸಮರ್ಪಣೆ ಮಾಡುವಂತಹ ಎಳ್ಳೆಣ್ಣೆ ಶುದ್ಧ ಆಗಿರಬೇಕು ಎನ್ನುವಂಥ ನೆಲೆಯಲ್ಲೇ ಎಲ್ಲ ಭಕ್ತರು ಕೂಡ ಒಂದು ಯೋಚನೆಯನ್ನು ಮಾಡ್ತಾರೆ. ಆದರೆ ನಾವು ಹೊರಗಡೆಯಿಂದ ಖರೀದಿ ಮಾಡುವಂತಹ ಎಳ್ಳೆಣ್ಣೆ ಅದು ಶುದ್ಧವೋ ಎನ್ನುವಂತಹ ಪ್ರಶ್ನೆಗೆ ನಮಗೆ ಸಮರ್ಪಕವಾದ ಉತ್ತರ ದೊರೆಯೋದಿಲ್ಲ. ಅಂದರೆ ಅದು ಶುದ್ಧವಾಗಿದೆಯೋ ಅನ್ನುವಂಥದ್ದನ್ನು ನಾವು ಖಚಿತವಾಗಿ ಹೇಳೋದಕ್ಕೆ ಆಗೋದಿಲ್ಲ. ಇನ್ನು ಪುತ್ತೂರು ಮಹಾತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೂಡ ಕಂಡುಬಂದ ಹಾಗೆ ದೇವರಿಗೆ ಶುದ್ಧವಾದ ವಸ್ತುಗಳನ್ನೇ, ಅಂದರೆ ಮುಖ್ಯವಾಗಿ ಎಳ್ಳೆಣ್ಣೆಯನ್ನು ಕೂಡ ಶುದ್ಧವಾಗಿರುವಂಥದ್ದನ್ನೇ ಸಮರ್ಪಿಸಬೇಕು ಅನ್ನುವಂಥ ವಿಚಾರಗಳು ಕಂಡುಬಂದಿತ್ತು. ಸೊ ಹಾಗಿದ್ದಾಗ ಹೊರಗಡೆಯಿಂದ ಸಿಗುವಂಥದ್ದು ಶುದ್ಧವೋ ಅಲ್ವೋ ಅನ್ನುವಂಥ ಪ್ರಶ್ನೆ ಇದ್ದಾಗ ಭಕ್ತರಿಗೆ ಒಂದಷ್ಟು ಗೊಂದಲ ಆಗುತ್ತೆ. ಸೊ ಈಗ ದೇವಾಲಯದ ವತಿಯಿಂದ ಈ ಒಂದು ತೊಂದರೆಯನ್ನು ಕೂಡ ಒಂದು ನಿವಾರಿಸುವಂತಹ ಕೆಲಸಗಳಾಗಿದೆ. ಅಂದರೆ ಭಕ್ತರಿಗೆ ಶುದ್ಧವಾದ ಎಳ್ಳೆಣ್ಣೆಯನ್ನು ಒದಗಿಸುವಂತಹ ಒಂದು ಕೆಲಸ ದೇವಸ್ಥಾನದ ವತಿಯಿಂದಲೇ ಆಗಿದೆ. ಸೊ ಈ ಪತ್ತನಾಜಿಯ ದಿನ ಈ ಒಂದು ಸೇವೆಗೆ ಕೂಡ ಚಾಲನೆ ದೊರೆತಿದೆ ಅನ್ನುವಂಥದ್ದನ್ನು ಹೇಳ್ಬೋದು. ಸೊ ನೀವೀಗ ಗಮನಿಸ್ತಾ ಇದ್ದೀರಿ, ದೇವಸ್ಥಾನದ ಎದುರು ಭಾಗದ ಒಂದು ದ್ವಾರ ಏನಿದೆ ಅದರ ಪಕ್ಕದಲ್ಲಿರುವಂತಹ ಗೋಪೂಜಾ ಮಂಟಪದಲ್ಲಿ ಈಗ ಈ ಒಂದು ಶುದ್ಧವಾದ ಎಳ್ಳೆ ಎಣ್ಣೆಯನ್ನು ಒದಗಿಸುವಂತಹ ಒಂದು ಕೆಲಸವನ್ನ ಮಾಡಲಾಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಅಂದರೆ ಈ ಪತ್ತನಾಜೆ ಎಂದು ಈ ಒಂದು ಸೇವೆಗೆ ಚಾಲನೆ ದೊರೆತಿದೆ. ಈಗಾಗಲೇ ದೇವರ ಒಂದು ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಅದಕ್ಕೆ ಈ ಒಂದು ಸೇವೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಂದು ಫಲಕವನ್ನು ಕೂಡ ನೀವು ನೋಡಬಹುದು. ಭಕ್ತಾದಿಗಳಲ್ಲಿ ವಿನಂತಿ, ಶ್ರೀದೇವರಿಗೆ ಪರಿಶುದ್ಧ ಎಳ್ಳೆಣ್ಣೆಯನ್ನು ಉಪಯೋಗಿಸುವಂತೆ ಅಷ್ಟಮಂಗಲ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಂತೆ ಭಕ್ತಾದಿಗಳು ಪರಿಶುದ್ಧ ಎಳ್ಳೆಣ್ಣೆಯನ್ನು ಸಮರ್ಪಿಸಲು ಒಂದು ವಿನಂತಿಯನ್ನು ಮಾಡಲಾಗಿದೆ. ಆದ್ದರಿಂದ ಪರಿಶುದ್ಧ ಎಳ್ಳೆಣ್ಣೆಯನ್ನು ಇಲ್ಲಿ ಖರೀದಿಸಿ ಸಮರ್ಪಿಸಲು ಅವಕಾಶ ಇರುತ್ತೆ ಅನ್ನುವಂಥದ್ದು. ಅಂದರೆ 4 ಮಾದರಿಯ ಒಂದು ಬಾಟಲಿಗಳಲ್ಲಿ ಈ ಒಂದು ಶುದ್ಧವಾದ ಎಳ್ಳೆಣ್ಣೆ ಸಿಗುತ್ತೆ. 100 ಮಿಲಿಲೀಟರ್ನ ಎಣ್ಣೆಯ ದರ 50 ರೂಪಾಯಿ, ಅದೇ ರೀತಿ 500 ಮಿಲಿಲೀಟರ್ನ ದರ 250 ರೂಪಾಯಿ, 200 ಮಿಲಿಲೀಟರ್ ಎಣ್ಣೆಯ ದರ 100 ರೂಪಾಯಿ, ಹಾಗೆಯೇ 1 ಲೀಟರ್ನ ದರ 500 ರೂಪಾಯಿ ಆಗಿರುತ್ತೆ. ಸೊ ಹೀಗೆ ಭಕ್ತಾದಿಗಳು ತವರ ಒಂದು ಸಾಮರ್ಥ್ಯಕ್ಕೆ, ತವರ ಭಕ್ತಿಗೆ ಅನುಗುಣವಾಗಿ ಇಲ್ಲಿಂದ ಎಳ್ಳೆಣ್ಣೆಯ ಬಾಟಲಿಗಳನ್ನು, ಶುದ್ಧವಾದ ಎಳ್ಳೆಣ್ಣೆಯ ಬಾಟಲಿಗಳನ್ನು ಖರೀದಿಸಿ ಒಳಭಾಗದಲ್ಲಿ ದೇವರಿಗೆ ಸಮರ್ಪಣೆ ಮಾಡಬಹುದು ಅನ್ನುವಂಥದ್ದು. ಸೊ ಹಾಗಿದ್ದಾಗ ಇದರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಳೋಣ. ಈ ಒಂದು ಸೇವೆಯನ್ನು ಒದಗಿಸ್ತಾ ಇರುವಂತಹ ಮೋಹನ ಪಾಟಾಳಿ ಅವರು ಒಂದು ಗಾಣವನ್ನು ಕೂಡ ನಡೆಸ್ತಾ ಇರುವಂಥವ್ರು. ಅಂದರೆ ಇಲ್ಲಿ ದೇವಾಲಯದ ವತಿಯಿಂದಲೇ ಇವರಿಗೆ ಎಳ್ಳು ಅಂದರೆ ಇದಕ್ಕೆ ಬೇಕಾದಂತಹ ಎಳ್ಳೆಣ್ಣೆ ತಯಾರಿಗೆ ಬೇಕಾದಂತಹ ಪರಿಕರಗಳನ್ನು ಒದಗಿಸಲಾಗುತ್ತೆ. ಅವರ ಮೂಲಕ ತಯಾರಿಯಾಗಿ ಮತ್ತೆ ಇಲ್ಲಿ ಮಾರಾಟಕ್ಕೆ ಇಡಲಾಗುತ್ತೆ ಅನ್ನುವಂಥ. ಸೊ ಹಾಗಿದ್ದಾಗ ಹೆಚ್ಚಿನ ಮಾಹಿತಿಯನ್ನು ಅವರಿಂದ ಪಡ್ಕೊಳ್ಳೋಣ ಬನ್ನಿ. ಈಗ ಮಾತನಾಡೋದಕ್ಕೆ ಮೋಹನ ಪಾಟಾಳಿ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನ ಮಾತಾಡಿಸೋಣ. ನಮಸ್ತೆ.
ನಮಸ್ತೆ.
ಬಹುಶಃ ದೇವಸ್ಥಾನದಲ್ಲಿ ಇವತ್ತಿನಿಂದ ಒಂದು ಹೊಸತಾದ ಯೋಜನೆ ಆರಂಭಗೊಂಡಿದೆ. ಹೇಗೆ ಇದು ಎಳ್ಳೆಣ್ಣೆ ಹೇಗೆ ತಯಾರಾಗುತ್ತೆ, ಹೇಗೆ ಇದರ ವಿಚಾರಗಳು ಅಂತ?
ಇದು ನಮ್ಮ ಸೀಮೆ ಒಡೆಯನಾದ ಮಹಾಲಿಂಗೇಶ್ವರನ ಅನುಗ್ರಹದಿಂದ ಏನು ಈ ಹಿಂದೆ ದೇವಸ್ಥಾನದ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಕಂಡು ಬಂದಂತೆ ನಾವು ಗಾಣಿಗ ಸಮುದಾಯದವರೇ ಎಣ್ಣೆ ಕೊಡಬೇಕು ಅಂತ ಅವತ್ತು ಕಂಡು ಬಂತು. ಆ ಸಮಯದಲ್ಲಿ ನಾವೆಲ್ಲ ವಿಚಾರ ಮಾಡಿ, ಬಹುಶಃ ಸ್ವಲ್ಪ ಜಾಸ್ತಿ ಸಮಯ ತಗೊಂಡಿತ್ತು, ಅದಕ್ಕೆ ವಿಚಾರ ಮಾಡಿ ನಾವು ಸಮಿತಿಯನ್ನು ಇದು ಸಂಪರ್ಕಿಸಿದಾಗ ಅವರು ಅದಕ್ಕೆ ಸೂಕ್ತವಾಗಿ ಪೂರಕವಾಗಿ ಸ್ಪಂದನೆ ಮಾಡಿ ನಾವು ಎಳ್ಳು ಮತ್ತು ಎಳ್ಳೆಣ್ಣೆ ಮಾಡಲಿಕ್ಕೆ ಏನು ಬೆಲ್ಲ ಬೇಕಾಗ್ತದೆ ಅದನ್ನು ನಾವು ದೇವಸ್ಥಾನದ ಕಡೆಯಿಂದ ಕೊಡ್ತೇವೆ, ನೀವು ಅದನ್ನು ಎಣ್ಣೆ ಮಾಡಿ ನಮಗೆ ಕೊಡಿ. ಶುದ್ಧತೆ ವಿಷಯದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಪರಿಶುದ್ಧವಾದ, ಯಾಕಂದರೆ ನಾವು ಒಂದು ಪರಿಶುದ್ಧ ಒಂದು ಮನಸ್ಸಿನಿಂದ ದೇವಸ್ಥಾನಕ್ಕೆ ಬರ್ತೇವೆ, ಸ್ನಾನ ಮಾಡಿ ಎಲ್ಲಿ ತನಕ ಹೇಳಿದರೆ ನಾವು ಪ್ರಕೃತಿಯಲ್ಲಿ ಬೆಳೆದ ಹೂವನ್ನು ಕೂಡ ನೀರಾಕಿ ಪುನಃ ಶುದ್ಧ ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ತೇವೆ. ಅಷ್ಟು ಇರುವಾಗ ನಾವು ದೇವರಿಗೆ, ದೇವರ ಮುಂದೆ ಇರುವಂಥದ್ದು ಒಂದು ದೀಪ, ಆ ದೀಪ ಬೆಳಗುವಂಥದ್ದು ಅದು ಯಾವಾಗಲೂ ನಂದ ದೀಪವಾಗಿ ಬೆಳಗ್ತಿರ್ತದೆ. ಆ ಒಂದು ಅದಕ್ಕೆ ಒಂದು ಉಪಯೋಗಿಸುವಂಥ ಎಣ್ಣೆ ಅದು ಒಂದು ಪರಿಶುದ್ಧವಾಗಿರಬೇಕು. ಹಾಗೆ ಇದು ನನ್ನ ಕುಲಕಸುಬು. ಆ ಕುಲಕಸುಬಿನ ಉದ್ದೇಶದಿಂದಾಗಿ ಮತ್ತು ದೇವರಿಗೆ ನನ್ನ ಕೈಯಿಂದ ಮಾಡಿದ ಎಣ್ಣೆ ಸಮರ್ಪಿತವಾಗುವಂಥ ಒಂದು ಯೋಗ ನನಗೆ ಮಹಾಲಿಂಗೇಶ್ವರ ದೇವರು ಕರುಣಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಅದನ್ನು ಮಾಡ್ತಿದ್ದೇವೆ.
ಅಂದರೆ ಈಗ ಇಲ್ಲಿಗೆ ತಯಾರಿಸಿಕೊಡುವಂಥ ಕೆಲಸವನ್ನು ನೀವು ಮಾಡ್ತೀರಿ, ಬೇಕಾದ ವಸ್ತುಗಳನ್ನು ದೇವಸ್ಥಾನದ ವತಿಯಿಂದ ಒದಗಿಸಲಾಗುತ್ತೆ ಅಂತ.
ಖಂಡಿತವಾಗಿಯೂ ಅನಾದಿ ಕಾಲದಿಂದಲೂ ಗಾಣಿಗರೇ ದೇವರಿಗೆ ಎಣ್ಣೆಯನ್ನು ನೀಡ್ತಿದ್ದದ್ದು. ಅದು ಮುಂದೆ ಕಾಲಾಂತರದಲ್ಲಿ ಅದು ಯಾವಾಗ ಕಮರ್ಷಿಯಲ್ ಆಯಿತು, ಬೇರೆ ಬೇರೆ ಸಮುದಾಯದವರು ಕೂಡ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಗಾಣಿಗರು ಆ ವೃತ್ತಿಯನ್ನು ಕೈಬಿಟ್ಟರು. ಈಗ ಏನು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹಲವು ಕಡೆಯಲ್ಲಿ ಈ ಥರ ಕೇಳಿ ಬರ್ತದೆ, ನಿಮ್ಮ ಕೈಯಿಂದ ಕೊಟ್ಟ ಎಣ್ಣೆಯನ್ನು ಏನು ಕುಲಕಸುಬನ್ನು ಎಂದು ಒಂದು ಬಿಡಬಾರ್ದು, ಕುಲಕಸುಬನ್ನು ಮುಂದುವರಿಸಬೇಕು ಅಂತ ಹೇಳುವ ಒಂದು ಉದ್ದೇಶದಿಂದ ಆ ದೇವರಿಗೆ ಎಣ್ಣೆಯನ್ನು ಸಮರ್ಪಣೆ ಮಾಡ್ತಿದ್ದೇವೆ.
ಅಂದರೆ ಈಗ ಒಂದು ಭಕ್ತರಿಗೆ ಈಗ ಮಾರುಕಟ್ಟೆಯ ದರಕ್ಕೆ ಮತ್ತು ಇಲ್ಲಿನ ದರಕ್ಕೆ ಒಂದಷ್ಟು ವ್ಯತ್ಯಾಸಗಳಿರುತ್ತೆ, ಅಂದರೆ ಶುದ್ಧತೆಯ ಮೇಲೆ. ಸೊ ಈಗ ನೀವು ಒಂದು ದರವನ್ನು ಹೇಗೆ ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಿ ಅಂತ?
ಖಂಡಿತವಾಗಿಯೂ ಯಾವಾಗಲೂ ನಿಮಗೆ ಏನು ಪರಿಶುದ್ಧವಾಗಿ ಸಿಗುವಂಥದ್ದು, ಯಾವುದೇ ಉತ್ತಮ ಗುಣಮಟ್ಟದ ಯಾವುದೇ ವಸ್ತುಗಳಿಗೆ ಉತ್ತಮ ದರ ಇರ್ತದೆ ಅದು ಮಾರ್ಕೆಟಲ್ಲಿ. ಈಗ ನಾವು ಒಂದು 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 ಸಣ್ಣ ಕ್ಯಾಲ್ಕುಲೇಷನ್ ಮಾಡುವ. ಈಗ ಮಾರುಕಟ್ಟೆಯಲ್ಲಿ 1 ಕೆಜಿ ಎಳ್ಳಿಗೆ ಒಂದು 185, 170ರಿಂದ 185 ರೂಪಾಯಿ ದರದಲ್ಲಿ ಇರ್ತದೆ. ಈಗ 1 ಕೆಜಿ ಎಣ್ಣೆ, 1 ಲೀಟರ್ ಎಣ್ಣೆ ಮಾಡಬೇಕು ಅಂತಾದರೆ ನಮಗೆ 2.5 ಕೆಜಿಯಷ್ಟು ಎಳ್ಳು ಬೇಕು. ಸೊ ನೀವೇ ಕ್ಯಾಲ್ಕುಲೇಷನ್ ಲೆಕ್ಕ ಹಾಕ್ಬೋದು ಅದಕ್ಕೆ ಎಷ್ಟು ಖರ್ಚು ಬೀಳ್ತದೆ ಅಂತ. ಅದನ್ನು ಒಂದು ನಾವೇನು ಹೇಳಿದರೆ ನಮಗೊಂದು ಕರೆಂಟಿದ್ದು ಮತ್ತು ಆ ಮೆಷಿನಿದ್ದು ಲೇಬರ್ ಚಾರ್ಜನ್ನು ಇಟ್ಟು ನಾವು ಇಲ್ಲಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದೇವೆ.
ಅಂದ್ರೆ ಇಲ್ಲಿ ಈಗ 4 ಮಾದರಿಯ ಬಾಟಲಿಗಳಲ್ಲಿ ಈಗ ಭಕ್ತರಿಗೆ ಸಲ್ಲಿಸುವ.
ಅಂದರೆ ಈಗ ಏನಾಗ್ತದೆ, ಈಗ ಯಾರೋ ಒಬ್ಬರು ನಾನು 50 ರೂಪಾಯಿದ ಎಣ್ಣೆ ಕೊಡೋದು, ಅವರಿಗೆ ಸಹ ಕೊಡಿಯೋದು ಎಣ್ಣೆ ದರ ಹೆಚ್ಚಾಗಿದೆ, ನಾನು ಕೊಡದೆ ಹೋಗಬಾರ್ದು ಅಂತ ಹೇಳೋ ಉದ್ದೇಶದಿಂದ ನಮ್ಮ ಆಡಳಿತ ಸಮಿತಿಯವರು 50 ರೂಪಾಯಿದ್ದು, 100 ರೂಪಾಯಿದು, 250 ರೂಪಾಯಿದು, 500 ರೂಪಾಯಿದು ಈ 4 ವಿಧದಲ್ಲಿ ಮಾಡಿದ್ದಾರೆ. ಅಧ್ಯಕ್ಷರು ಹೇಳಿದರು ಈ 50 ರೂಪಾಯಿಗೆ ಕೊಡುವವರಿಗೆ ಕೂಡ ಬೇಜಾರಾಗಬಾರ್ದು, ಅವರು 200 ml ಕೊಡುವಲ್ಲಿ 100 ml ಕೊಡಲಿ, ಆದರೆ ದೇವರಿಗೆ ಮಾತ್ರ ಪರಿಶುದ್ಧವಾದ ಎಣ್ಣೆ ಸಿಗಲಿ ಅಂತ.
ಬಹುಶಃ ಇದರಲ್ಲಿ ನಾವು ಅಂದಾಜು ಮಾಡ್ಬೋದು ಹೊರಗಡೆಯಿಂದ ಸಿಗುವಂಥದ್ದು ಎಷ್ಟು ಒಂದು ಗುಣಮಟ್ಟದ್ದು ಎಷ್ಟು ಶುದ್ಧ ಆಗಿರುತ್ತೆ ಅನ್ನೋ.
ಈಗ ನಾನು ಡಿಫೈನ್ ಮಾಡೋದಾದರೆ ಈ ಎಣ್ಣೆಯನ್ನು ನೀವು ನನಗೆ ಕುಡಿಲಿಕ್ಕೆ ಹೇಳಿದರೂ ಕೂಡ ನಾನು ಧೈರ್ಯದಿಂದ ಕುಡಿಬೋದು. ಮಾರುಕಟ್ಟೆಯಲ್ಲಿ ಸಿಗುವ ಎಣ್ಣೆಯಲ್ಲಿ ದೀಪದ ಎಣ್ಣೆ ಅಂತೇಳಿ ಮಾತ್ರ ಬರೆದಿರುವಂಥದ್ದು, ಅಲ್ಲಿ ಯಾವುದೇ ಥರದಲ್ಲಿ ಎಳ್ಳೆಣ್ಣೆ ಅಂತೇಳಿ ಬರೆದಿರುವುದಿಲ್ಲ. ಈಗ ನಾವೊಂದು ಟೆಕ್ನಿಕಲಿ ಹೇಳುವುದಾದರೆ ದೇವರಿಗೆ ಯಾವಾಗಲೂ ಎಳ್ಳೆಣ್ಣೆ ಬೇಕಿರುವಂಥದ್ದು. ಅನ್ಫಾರ್ಚುನೇಟ್ಲಿ ನಮಗೆ ಮಾರುಕಟ್ಟೆಯಲ್ಲಿ ಸಿಗುವ ಎಣ್ಣೆಯಲ್ಲಿ ದೀಪದ ಎಣ್ಣೆ ಅಂತೇಳಿ ಬರೀತಾರೆ ಬಿಟ್ಟರೆ ಎಳ್ಳೆಣ್ಣೆ ಅಂತೇಳಿ ಎಲ್ಲಿ ಕೂಡ ಬರೆಯುವುದಿಲ್ಲ. ಸೊ ಅದು ವೆಜಿಟೇಬಲ್ ಆಯಿಲ್ ಆಗಿರ್ಬೋದು, ಪಾಮೋಲಿ ಆಯಿಲ್ ಆಗಿರ್ಬೋದು, ಅಥವಾ ರೀಸೈಕಲ್ಡ್ ಆಯಿಲ್ ಆಗಿರ್ಬೋದು. ಇವತ್ತು ನಾವು ಪುತ್ತೂರಲ್ಲಿ ಕೂಡ ನಾವು ನೋಡ್ತೇವೆ, ಪ್ರತಿಯೊಂದು ಹೋಟ್ಲಲ್ಲಿ ಕೂಡ ಬಳಸಿದ ಏನು ಎಣ್ಣೆಯನ್ನು ತಗೊಂಡು ಹೋಗುವಂಥ ವ್ಯವಸ್ಥೆ ಉಂಟು. ಅವರ ಎಣ್ಣೆಯನ್ನು ಏನು ಮಾಡ್ತಾರೆ, ಅದನ್ನು ರೀಸೈಕಲ್ ಮಾಡಿ ಈಗ ಎಲ್ಲಿಯೋ ಒಂದು ಮಾಂಸದಲ್ಲಿ ಕಾಯಿಸಿದ ಎಣ್ಣೆ ರೀಸೈಕಲ್ ಆಗಿ ನಾವು ದೇವರಿಗೆ ಸಮರ್ಪಣೆ ಮಾಡುವುದು ಎಷ್ಟು ಸರಿ ಅಂತೇಳಿ ನಾವು ವಿಚಾರ ಮಾಡಬೇಕು. ಅದಕ್ಕೋಸ್ಕರ ಇದು ನಮ್ಮದು ಅಂತಲ್ಲ, ಎಲ್ಲ ದೇವಾಲಯಗಳಲ್ಲಿ, ಎಲ್ಲ ಮನೆಗಳಲ್ಲೂ, ಎಲ್ಲ ಆಫೀಸ್ಗಳಲ್ಲೂ ಪರಿಶುದ್ಧ ಎಣ್ಣೆಯನ್ನು ಉಪಯೋಗಿಸಿ.
ಸೊ ಈ ಮೂಲಕ ಈಗ ಮಹಾಲಿಂಗೇಶ್ವರ ದೇವರ ಭಕ್ತರಿಗೆ ಇಂಥ ಒಂದು ಸುಯೋಗವನ್ನು ಇಲ್ಲಿ ಒದಗಿಸಿಕೊಡಲಾಗಿದೆ.
ಅದು ಮಾನ್ಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಮ ಒಂದು ಬೇಡಿಕೆಯ ಮೇರೆಗೆ ಅವರು ಅದನ್ನು ಪರಿಶೀಲಿಸಿ, ಅದೇ ಥರ ಇನ್ನೊಂದು, ಈ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಗರ್ಭಗುಡಿಯಲ್ಲಿ ಯಾವುದೇ ಥರದ ವೆಂಟಿಲೇಷನ್ ಇರುವುದಿಲ್ಲ. ಆಮೇಲೆ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಬಾಗಿಲು ಹಾಕಿ ಭಟ್ರು ಪೂಜೆ ಮಾಡ್ತಾರೆ. ಆ ಸಮಯದಲ್ಲಿ ಅದು ಆ ಕಪ್ಪನೆ ಹೊಗೆ ಅವರ ದೇಹಕ್ಕೆ ಹೋಗಿ, ಈಗ ಹೆಚ್ಚಿನ ಪ್ರತಿಯೊಂದು ದೇವಸ್ಥಾನದಲ್ಲೂ ಅರ್ಚಕರನ್ನು ಗಮನಿಸಿದರೆ ಅವರಿಗೆ ಹೃದಯ ಸಂಬಂಧ ಅಥವಾ ಶ್ವಾಸಕೋಶ ಸಂಬಂಧ ಕಾಯಿಲೆಗಳು ಇರ್ತದೆ. ಅದಕ್ಕೆ ಪ್ರಮುಖ ಕಾರಣ ಈ ಕಲಬೆರಕೆ ಎಣ್ಣೆ. ಅದು ಬಹುಶಃ ಎಳ್ಳೆಣ್ಣೆ, ಪರಿಶುದ್ಧ ಎಳ್ಳೆಣ್ಣೆಯನ್ನು ಯೂಸ್ ಮಾಡಿದರೆ ಅದನ್ನು ಆದಷ್ಟು ಕಡಿಮೆ ಮಾಡ್ಬೋದು. ಅದು ಕೂಡ ಒಂದು ಒಂದು ಮುಖ್ಯ ಒಂದು ವಿಚಾರ. ಓಕೆ, ಧನ್ಯವಾದಗಳು.
ದೇವರ ಸನ್ನಿಧಿಯಲ್ಲಿ ನಾವು ಎಷ್ಟೋ ಸಮಯಗಳಿಂದ ಮನಸ್ಸಂಕಲ್ಪ ಮಾಡಿಕೊಂಡಿದ್ದೇವೆ. ಆದರೆ ಇದುವರೆಗೆ ಏನೋ ಕಾರಣಾಂತರದಿಂದ ಅದು ವ್ಯವಸ್ಥಿತವಾಗಿ ಏನೋ ಅನಾನುಕೂಲ ಆಗಿದೆ. ಹಾಗೆ ಆ ದೇವಸ್ಥಾನದ ಒಳಗೆ ಪರಿಸರ ಶುದ್ಧಿಯಾಗುವಂತಹ ಉದ್ದೇಶವಾಗಿ ದೀಪಕ್ಕೆ ಶುದ್ಧ ಎಳ್ಳೆಣ್ಣೆಯನ್ನು ಉಪಯೋಗಿಸುವ ಮೂಲಕ ಆ ಸ್ವಚ್ಛತೆ ಅಂದರೆ ಅದರ ದೀಪ ದೊಡ್ಡದಾಗಿ ಉರಿಯುವಾಗ ಆ ಕಲಬೆರಕೆ ಎಣ್ಣೆಯಲ್ಲಿ ಆದರೆ ಹೊಗೆ ಧೂಮ ಅದರ ಅದು ಪಸರಿಸಿ ಅದು ನಮ್ಮ ಹೃದಯಕ್ಕೆ ಕೂಡ ಬರುವಂತಹ ಸಂದರ್ಭಗಳಿರ್ತದೆ. ಅದೆಲ್ಲ ರೀತಿಯಲ್ಲಿ ಮಹಾಲಿಂಗೇಶ್ವರನಿಗೆ ವಿಶೇಷವಾಗಿ ಎಳ್ಳೆಣ್ಣೆಯನ್ನು ವಿನಿಯೋಗ ಮಾಡುವಂಥದ್ದು ನಮ್ಮ ಸಂಸ್ಕೃತಿಯಲ್ಲಿ ಒಂದಂಥದ್ದು. ಹಾಗೆ ಶುದ್ಧ ಎಳ್ಳೆಣ್ಣೆಯನ್ನು ಇವತ್ತಿನ ಮೂಲಕ ಪತ್ತನಾಜೆಯ ಶುಭ ದಿವಸದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಅಥವಾ 10 ಸಮಸ್ತ ಊರಿನ ಭಕ್ತರಿದ್ದುಕೊಂಡು ಆ ಎಳ್ಳೆಣ್ಣೆಯನ್ನು ಸಮರ್ಪಿಸುವಲ್ಲಿಗೆ ಮಹಾಲಿಂಗೇಶ್ವರನು ಸಂತೃಪ್ತನಾಗಿ ಲೋಕಕ್ಕೆ ಪರಿಸರ ಶುದ್ಧ ಮಾಡಿ ಆ ಎಲ್ಲರಿಗೂ ಆರೋಗ್ಯಪೂರ್ಣ ದೀರ್ಘಾಯುಷ್ಯದೊಂದಿಗೆ ಬಾಳುವಂತೆ ಪೂರ್ಣ ಅನುಗ್ರಹವನ್ನು ಅನುಗ್ರಹಿಸಬೇಕು ಅಂತೇಳಿ ನಿರಂತರವಾಗಿ ಆ ಎಣ್ಣೆ ಉಪಯೋಗ ಆಗುವ ಮೂಲಕ ದೀಪ ಬೆಳಗಿ ಲೋಕವೇ ಬೆಳಗುವಂತೆ ಪೂರ್ಣ ಅನುಗ್ರಹವನ್ನು ನಮ್ಮ ಸಪರಿವಾರ ಸಹಿತ ಮಹಾಲಿಂಗೇಶ್ವರನ್ನು ಅನುಗ್ರಹಿಸಬೇಕು ಅಂತೇಳಿ ನಾವು ಪ್ರಾರಂಭದಲ್ಲಿ ಮಾಡುವಂತಹ ಪ್ರಾರ್ಥನೆ.
ಈ ದೀಪ ನಿರಂತರ ಬೆಳಗಲಿ. ಯಾವುದು ಕೆಳಗಡೆ
ಎಣ್ಣೆ ನಮೋಸ್ತು ಸ್ಥಾನಭೂತಾಯ ಜ್ಯೋತಿರ್ಲಿಂಗಾಮೃತಾತ್ಮನೆ ಕೃತಜ್ಞಾಯ ಭಾಸಿತಾಂಗಾಯ ಶಂಭವೇ. ಶಿವಂ ಭವತಿ ಕಲ್ಯಾಣ ವಾಂಛಾರೋಗ್ಯ ಸಂಪದ ಅಮೃತನಾಶಾಯ ದೀಪಜ್ಯೋತಿ ನಮೋಸ್ತುತೇ. ಯೋ ದೀಪದೇವ ಪುಷ್ಪಸ್ತ್ವಂ ಕರ್ಮ ಸಾಕ್ಷಿ ವಿಘ್ನಕೃತ್ ಯಾವತ್ ಕರ್ಮ ಸ್ಯಾತ್ ತಾವತ್ ಕರ್ಮ ಸುಸ್ಥಿರಾ ಭವ. ಗಟ್ಟಿಯಾಗಿದೆ ಅದು.
ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಇದುವರೆಗೆ ಭಕ್ತಾದಿಗಳು ತಂದಂತಹ ಎಣ್ಣೆಯಿಂದ ನಾವು ದೀಪವನ್ನು ಹಚ್ಚುವಂತಹ ಸಂಪ್ರದಾಯಗಳಿತ್ತು. ಹಾಗೆ ವ್ಯವಸ್ಥಾಪನಾ ಸಮಿತಿಯವರ ಹೆಚ್ಚಿನ ನಮ್ಮ ಬೇಡಿಕೆಗೆ ಅವರ ಪ್ರೋತ್ಸಾಹದಿಂದ ಇವತ್ತಿನ ಪತ್ತನಾಜೆಯ ಶುಭ ದಿವಸದಲ್ಲಿ ನಾವು ಮಹಾಲಿಂಗೇಶ್ವರನಿಗೆ ಶುದ್ಧ ಎಳ್ಳೆಣ್ಣೆಯನ್ನು ಉಪಯೋಗಿಸುವ ಸಲುವಾಗಿ ಇವತ್ತು ಆ ಮಹಾಲಿಂಗೇಶ್ವರನಿಗೆ ಅಂದರೆ ಆ ಒಳಗೆ ಪರಿಸರ ಸ್ವಚ್ಛತೆಯನ್ನು ಅಂದರೆ ಶುದ್ಧೀಕರಣ, ದೀಪದ ಪ್ರಜ್ವಲನೆಯಿಂದ ಆ ಬರುವಂತಹ ಧೂಮ ಅಂದರೆ ಹೊಗೆಯಿಂದ ನಮ್ಮ ಆ ಪರಿಸರವೇ ಅಲ್ಲಿ ನಾವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಬಾಗಿಲು ಹಾಕಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಆ ಹೊಗೆ ಅದು ತುಂಬಿ ನಾವು ಭಕ್ತಾದಿಗಳಿಗೆ ದೇವರನ್ನು ಕಾಣುವಂತಹ ಉದ್ದೇಶವಾಗಿ ಕೂಡ ಅದು ಅಂದರೆ ಮಸ್ಕಾಗಿ ಕಾಣ್ತಾ ಇರ್ತದೆ. ಇದು ಈ ಎಣ್ಣೆಯಲ್ಲಿ ನಾವು ಶುದ್ಧತೆಯನ್ನು ಕಾಪಾಡಿಕೊಂಡು ಮಹಾಲಿಂಗೇಶ್ವರನ ಇಚ್ಛೆಯಂತೆ ಮಹಾಲಿಂಗೇಶ್ವರನಿಗೆ ಸಮರ್ಪಿಸುವ ಮೂಲಕ ನಮ್ಮ ಎಲ್ಲರಿಗೂ ಮುಂದಕ್ಕೆ ಆ ನಮ್ಮ ಜೀವನವೇ ಬೆಳಗಿ ಲೋಕ ಕೂಡ ಕಲ್ಯಾಣವಾಗುವಂತೆ ಆ ಮೂಲಕ ಅನುಗ್ರಹಿಸಬೇಕು ಅಂತೇಳಿ ನಾವು ನಮ್ಮ ಪ್ರಾರ್ಥನೆಗಳು.
ಮಹಾಲಿಂಗೇಶ್ವರ ದೇವರಿಗೆ ಇವತ್ತು ಶುದ್ಧ ಎಣ್ಣೆಯನ್ನು ಉಪಯೋಗಿಸುವಂಥ ಕೆಲಸವನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿ ಇವತ್ತಿನ ಮಾಡ್ತೇವೆ. ಈ ಹಿಂದೆ ನಮ್ಮ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಣ್ಣೆ ಉಪಯೋಗಿಸಬೇಕೆಂಬುದನ್ನು ದೈವಜ್ಞರು ನಮಗೆ ಸಲಹೆ ನೀಡಿದ್ದಾರೆ. ಇವತ್ತು ಹಲವಾರು ಭಕ್ತರ ಬೇಡಿಕೆಯಂತೆ, ನಮ್ಮ ಅರ್ಚಕರ ಬೇಡಿಕೆಯಂತೆ ಇವತ್ತಿಂದ ನಾವು ಶುದ್ಧ ಎಣ್ಣೆಯನ್ನು ಉಪಯೋಗಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಅಂದರೆ ನಮಗೆ ಬೇರೆ ಯಾವ ದೇವಸ್ಥಾನಕ್ಕೆ ಕಲಬೆರಕೆ ಎಣ್ಣೆ ಬರ್ತದೆ ಅಂತೇಳಿ ನಮ್ಮ ಮಾಹಿತಿ ಇತ್ತು. ಆದರೆ ನಾವು ಯಾವುದೇ ಕಂಪನಿಯನ್ನು ದೂರುವುದಿಲ್ಲ, ಇದು ಮಾಡುವುದಿಲ್ಲ. ಶುದ್ಧ ಎಣ್ಣೆ ಅಂತ ಹೇಳಿದರೆ ಶುದ್ಧ ಎಣ್ಣೆ ಆಗಬೇಕು. ನೋಡಿ, 1 ಲೀಟರು ಎಳ್ಳೆಣ್ಣೆ ಬೇಕಾದರೆ 2 kg ಎಳ್ಳು ಬೇಕು. 1 kg ಎಳ್ಳಿಗೆ 170ರಿಂದ 180 ರೂಪಾಯಿ ಇರ್ತದೆ. 1 ಲೀಟರ್ ಎಣ್ಣೆ 65 ರೂಪಾಯಿಗೆ ಸಿಗ್ತದೆ. ಹಾಗಾದರೆ ಅದು ಕಲಬೆರಕೆ ಆದರೆ ಮಾತ್ರ ಆ ರೀತಿ ಸಿಗುವುದಂತೇಳಿ ನಮ್ಮ ಅಭಿಪ್ರಾಯ ಪಟ್ಟಿದ್ದೇವೆ. ಆದ ಕಾರಣ ಇದು ಅತ್ಯಂತ ಶುದ್ಧ ಎಣ್ಣೆ, ಗಾಣದ ಎಣ್ಣೆ. ಇದನ್ನು ಭಕ್ತಾದಿಗಳು ಇಲ್ಲಿ ಕೌಂಟ್ರಲ್ಲಿ ಸಿಗ್ತದೆ. ಕೆಲವು ಜನ ಹೇಳಿದರು ಅದು ಬಡವರಿಗೆ ಹೊರೆ ಆಗ್ತದೆ ಅಂತೇಳಿ. 100 ಎಣ್ಣೆ ಕೊಡುವಲ್ಲಿ ನೀವು 50 ಕೊಡಿ, ಆದರೆ ಶುದ್ಧ ಎಣ್ಣೆಯನ್ನು ದೇವರಿಗೆ ಸಮರ್ಪಕ ಮಾಡಿ. ಆದ್ದರಿಂದ ಇಲ್ಲಿ ಕೌಂಟ್ರಲ್ಲಿ ಬರುವಾಗ ಸಿಗ್ತದೆ. ಅರ್ಧ ಲೀಟ್ರಿಗೆ 500, 1 ಲೀಟ್ರಿಗೆ 500 ರೂಪಾಯಿ, ಮತ್ತು 150 ಹೀಗೆ ಸಿಗ್ತದೆ. ಯಾವುದೇ ಲಾಭದ ಉದ್ದೇಶದಿಂದ ನಾವು ಇವತ್ತು ಮಾಡಿದ್ದಲ್ಲ. ನಾವು ಇವತ್ತು ಮನೆಯಿಂದ ಸ್ನಾನ ಮಾಡಿ ನಮಗೆ ನೆಮ್ಮದಿಗೋಸ್ಕರ ದೇವಸ್ಥಾನಕ್ಕೆ ಶುದ್ಧವಾಗಿ ಬರ್ತದೆ. ನಾವು ಕೂಡ ಶುದ್ಧ ಎಣ್ಣೆಯನ್ನೇ ಇನ್ನು ಉಪಯೋಗಿಸುವ. ಇನ್ನು ಇವತ್ತಿನ ನಂತರ ಎಲ್ಲರೂ ಕೂಡ ಇಲ್ಲಿ ಕೌಂಟ್ರಲ್ಲೇ ಸಿಗ್ತದೆ. ಆ ಶುದ್ಧ ಎಣ್ಣೆಯನ್ನು ತೆಕ್ಕೊಂಡು ದೇವರಿಗೆ ದೀಪಕ್ಕೆ ಕೊಡಬೇಕಂತೇಳಿ ವ್ಯವಸ್ಥಾಪನಾ ಸಮಿತಿಯಿಂದ ನಾವು ಕೇಳಿಕೊಳ್ಳುತ್ತೇವೆ. ಅದಲ್ಲದೆ ಬೇರೆ ಯಾರಾದರೂ ಬೇರೆ ಎಣ್ಣೆಯನ್ನು ತಂದರೆ ನಾವಲ್ಲಿ ಅದನ್ನು ಉಪಯೋಗಿಸುವುದಿಲ್ಲ, ಬೇಡ ಅಂತೇಳಿ ಹೇಳುವುದಿಲ್ಲ. ಆದರೆ ದೀಪಕ್ಕೆ ಅದನ್ನು ಉಪಯೋಗಿಸಬಾರ್ದು, ಉಪಯೋಗಿಸುವುದೂ ಇಲ್ಲ. ಈ ಶುದ್ಧ ಎಣ್ಣೆಯನ್ನು ಮಾತ್ರ ನಾವು ಉಪಯೋಗಿಸುವುದು. ಭಕ್ತಾದಿಗಳು ಎಲ್ಲರೂ ಕೂಡ ಸಹಕರಿಸಬೇಕು. ನಾವು ಈಗ ಗರ್ಭಗುಡಿಯೊಳಗೆ ಮೊದಲು ಆರತಿ ಮಾಡುವಾಗ ಅರ್ಚಕರು ಬಾಗಿಲು ಹಾಕ್ತಾರೆ. ಬಾಗಿಲು ತೆಗೆಯುವಾಗ TV ಕೂಡ ಕಾಣುವುದಿಲ್ಲ, ಅಷ್ಟು ಹೊಗೆ ತುಂಬುತ್ತದೆ. ಅವರಿಗೆ ಆರೋಗ್ಯ ಕೂಡ ಹಾನಿಕರ ಅಂತೇಳಿ ಡಾಕ್ಟ್ರುಗಳು ಹೇಳ್ತಾರೆ. ಆದ್ದರಿಂದ ನಾವು ಎಲ್ಲ ರೀತಿಯ ನಮಗೆ ಉಪಯೋಗಕ್ಕೆ ಬೇಕಾಗಿ ನಾವು ಈ ಶುದ್ಧ ಎಣ್ಣೆಯನ್ನು ಇವತ್ತಿಂದ ಇಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿಯು ಮಾಡಿದೆ. ಹಾಗೆ ಹಲವಾರು ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳು ಈಗಾಗಲೇ ನಡೀತೇವೆ. ಸುತ್ತ ನಾಲ್ಕು ಸುತ್ತ ಶಿಲೆಯಿಂದ ಕಟ್ಟೆಗಳ ಕೆಲಸ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿವೆ. ಯಾರಾದರೂ ದಾನಿಗಳು 12ರಿಂದ 13 ಲಕ್ಷ ಅಂದಾಜು ಆ ಕಟ್ಟೆಯ ಕೆಲಸ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತೆ ನಾನು ವಿನಂತಿಸುತ್ತೇನೆ. ಹಾಗೆ ಇಲ್ಲಿ ಶೀಟಿನ ಅಳವಡಿಕೆ ಮಾಡಲಿಕ್ಕುಂಟು. ಅಲ್ಲಿ ಒಂದು ಸಣ್ಣ ರೀತಿಯಲ್ಲಿ ಗೋಶಾಲೆಯನ್ನು ಕೂಡ ರಿಪೇರಿ ಕೆಲಸ ಆಗ್ತದೆ. ಮತ್ತು ಅನ್ನದಾನಕ್ಕೆ ಸಹಾಯ ಮಾಡುವವರು ಎಲ್ಲರೂ ಕೂಡ ಭಕ್ತಾದಿಗಳು ಒಂದು ಶೀಟು ಕೊಟ್ಟರೂ ಆಗ್ಬೋದು, ನಮಗೆ ಸಂತೋಷವೇ. ಜಾಸ್ತಿ ಇದ್ದವರು ಜಾಸ್ತಿ ಕೊಡಿ, ವಸ್ತು ರೂಪದಲ್ಲಿ ಆಗ್ಬೋದು, ಹಣದ ರೂಪದಲ್ಲಿ ಆಗ್ಬೋದು. ಎಲ್ಲ ಭಕ್ತಾದಿಗಳು ಈ ಒಂದು ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಬೇಕಂತೇಳಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆ ಎಲ್ಲರೂ ಕೂಡ ಈ ಶುದ್ಧ ಎಣ್ಣೆಯನ್ನು ಉಪಯೋಗಿಸಿ ಮಹಾಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ನಿಮ್ಮ ಹತ್ರ ಕೇಳಿಕೊಳ್ಳುತ್ತೇನೆ.
ಎಸ್, ಇದಿಷ್ಟು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ಶುದ್ಧವಾದ ಒಂದು ಎಳ್ಳೆಣ್ಣೆಯನ್ನು ಒದಗಿಸೋದಕ್ಕೆ ದೇವಸ್ಥಾನದ ವತಿಯಿಂದ ಆಗಿರುವಂತಹ ವ್ಯವಸ್ಥೆಗಳು. ಸೊ ದೇವಸ್ಥಾನದ ಎದುರು ಭಾಗದ ಪಕ್ಕದಲ್ಲಿ ಇರುವಂಥ ಈ ಹಿಂದಿನ ಗೋಪೂಜಾ ಮಂಟಪದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಭಕ್ತಾದಿಗಳು ಈ ಒಂದು ಶುದ್ಧವಾದ ಎಳ್ಳೆಣ್ಣೆಯನ್ನು ಸಮರ್ಪಿಸುವ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಬಹುದು ಅನ್ನುವಂಥದ್ದನ್ನು ಹೇಳ್ತಾ ಲೋಕೇಶ್ ಬನ್ನೂರು ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.